ಎಲ್ಲ ಜನಗಳು ಎರಡು ಹೆಜ್ಜೆ ಧರ್ಮಸ್ಥಳದ ನೆನಪಿಗಾಗಿ ಸಾಲನ್ನ ಹಾಕೋಣ. ದಯವಿಟ್ಟು ಆ ಕಡೆ ಈ ಕಡೆ ನಿಂತಿರ್ತಕ್ಕಂಥ ಎಲ್ಲ ಜನಗಳು ಬರಬೇಕಾಗಿ ಶ್ರೀ ವೀರೇಂದ್ರ ಹೆಗಡೆಜಿ ಅವರಿಗೆ, ಶ್ರೀ ವೀರೇಂದ್ರ ಹೆಗಡೆಜಿ ಅವರಿಗೆ ಬೇಕೇ ಬೇಕು.
ಎಲ್ಲೆಲ್ಲಿ ನಮ್ಮ ಧಾರ್ಮಿಕ ಭಾವನೆ ಇದೆ, ಎಲ್ಲೆಲ್ಲಿ ನಮ್ಮ ಪೂಜ್ಯರಿದ್ದಾರೆ, ಅದರಲ್ಲಿ ಷಡ್ಯಂತ್ರ ಮಾಡುವಂತ ಎಡಪಂಥೀಯರು ಕೆಲ ಮನೆಹಾಳರು ಬರ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಪ್ರತಿಭಟನಾ ಸಭೆಯ ಮೂಲಕ ಎಚ್ಚರಿಕೆ ಕೊಡಬೇಕು ಅನ್ನುವಂತ ಕಾರಣಕ್ಕಾಗಿ ಹೊರಟಿದ್ದೀವಿ. ಬಂಧುಗಳೇ, ಯಾವ ರೀತಿಯ ವಾತಾವರಣ ನಿರ್ಮಾಣ ಮಾಡಿದ್ರು ಜನಸಾಮಾನ್ಯರು ಕೂಡ ಧರ್ಮಸ್ಥಳದಲ್ಲಿ ಏನೋ ಆಗಿದೆ ಅಂತ ಭಾವನೆ ಪಟ್ಕೊಳ್ಬೇಕು. ಸರ್, 300 ಹೆಣಗಳು ಸಿಗ್ತವೆ, ರೇಪ್ ಆಗ್ಬಿಟ್ಟಿದೆ, ಮರ್ಡರ್ ಆಗ್ಬಿಟ್ಟಿದೆ. ನೋಡಿ, ನೀವು ಕೇಳಿರೋರ್ಗೆಲ್ರಿಗೂ ಭಯ ಮೂಡಿಸುವಂತ
ಅನ್ನುವಂತಹ ಪ್ರಯತ್ನ ಮಾಡಕತ್ತಾರಲ್ಲ, ಆ ಅವಿವೇಕಿಗಳಿಗೆ ನಾವ್ ಹೇಳೋದೇನು ಅಂತಂದ್ರ, ನಿಮ್ಮ ಪ್ರಯತ್ನ ಯಾವತ್ತೂ ಕೂಡ ಯಶಸ್ವಿ ಆಗೋದಿಲ್ಲ. ಆ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕು. ಇವತ್ತು ಅವ್ರ್ಯಾರೋ ಆ ಮತಾಂತರ ಅನ್ಸ್ಕೊಂಡಂತಹ ಆ ಯಾವ ಮಹೇಶ್ ಸಿಮರೋಟೆ ಆಗಿರಬಹುದು, ಇವತ್ತು ನಮ್ಮ ಮಟ್ಟಣ್ಣವರಾಗಿರಬಹುದು, ಇವತ್ತು ನಮ್ಮ ಸನಾತನ ಭಾರತೀಯ ಧರ್ಮ ಪರಂಪರೆಗೆ ಚ್ಯುತಿಯನ್ನು ತರ್ತಕ್ಕಂತಹ ಕೆಲಸವನ್ನ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ನಮ್ಮಲ್ಲಿರ್ತಕ್ಕಂತಹ ಒಂದು ಧಾರ್ಮಿಕ ಭಾವನೆಯನ್ನ ಒಡೆದಾಳಬೇಕು ಅಂತಕ್ಕಂತಹ ನಿಟ್ಟಿನೊಳಗ ಏನು ಪ್ರಯತ್ನ ಮಾಡಕತ್ತೀರಿ, ಆ ನಿಮ್ಮ ಪ್ರಯತ್ನಕ್ಕೆ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಆ ಪ್ರಯತ್ನ ಅದು ಸೋಲಾಗ್ತದೆ ಅಂತಕ್ಕಂಥದ್ದನ್ನ ಇವತ್ತು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ರಿ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಯಾಕಂತ ಕೇಳಿದ್ರೆ ನಾವು ಎಂಥ ತಾಕತ್ತಿನ ನಾಡಿನವ್ರು ನಾವು ಅಂತ ಕೇಳಿದ್ರ, ನಮ್ಮ ಪವಿತ್ರವಾಗಿರ್ತಕ್ಕಂತಹ ಈ ಭಾರತ ದೇಶಕ್ಕ ಅದೆಷ್ಟೋ ಮತಾಂಧರು, ಮೊಘಲರು ಎಲ್ಲ ಮೊಘಲರಾಗಿ ಆದಿಯಾಗಿ ಅದೆಷ್ಟೋ ಮತಾಂಧರು ನಮ್ಮ ಸನಾತನ ಭಾರತೀಯ ಪರಂಪರೆಯೊಳಗಿರ್ತಕ್ಕಂಥ ಎಷ್ಟೋ ಮಠ.
ಹಲೋ ಹಲೋ ಹಲೋ, ಈಗ ಮುಂದೆ ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂಥದ್ದು ನಡೀತಾ ಇದೆ. ಯಾವತ್ತು ಸಜ್ಜನ ರೈತ ಬಾಂಧವರು, ರೈತ ಮುಖಂಡರು, ನಮ್ಮ ಬಗಲಿಯವರಾಗ್ಲಿ ಶರಪ್ಪವರಾಗ್ಲಿ ಮುಂದುಗಡೆ ಬಂದು ಜಾಯಿನ್ ಆಗಬೇಕು, ಎಲ್ಲರನ್ನು ಸೇರಿಸಬೇಕು. ಅಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಜನರಿಗೆ ಸಂಪೂರ್ಣ ನಿಲ್ಲಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಗರದ ಜೈನ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮನೋಹರ ಪಾರಿಕರ್ ಅವರಾಗಲಿ, ಶ್ರೀಯುತ ಸಂಗನಗೌಡ ಪಾಟೀಲ್ರಾಗಲಿ, ಶ್ರೀಯುತ ಅರುಣ ಶಾಪೂರ್ ಅವರಾಗಲಿ, ಶ್ರೀಯುತ ಚಂದ್ರಶೇಖರ್ ಚೌಧರಿ ಅವರಾಗಲಿ, ಶ್ರೀಯುತ ರಾಜು ಮಗಿಮಠ ಅವರಾಗಲಿ, ಹಾಗೂ ನಿಡಗೊಂಡ ದೇವರವರಾಗಲಿ, ಹಾಗೂ ನಮ್ಮ ಪಾಟೀಲ್ ಅವರಾಗಲಿ.